Hi everyone, welcome back to my channel. Friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಎಲ್ಲರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೀವು ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ನಾನು ಈ ವಿಡಿಯೋವನ್ನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತು ನಾನು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾವಾಗಲೂ ನಾನು ಆ್ಯಸ್ it as first ಅನ್ನ ಮುದ್ದೆ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಸಾಂಬಾರನ್ನ ಏನಾದರೂ ಸಾಂಬಾರು ಮಾಡೋದೊಂದು ಯಾವಾಗಲೂ ನನ್ನ ಅಭ್ಯಾಸ. ಫಸ್ಟು ನಾನು ಸಾಂಬಾರು ಮಾಡ್ಕೋತಿದ್ದೆ, ಯಾಕಂದರೆ ಫ್ರೆಶ್ಶಾಗಿ ಸಾಂಬಾರು ಮಾಡ್ಕೊಂಡಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೊದಲು ನಾನು ಅನ್ನ ಮುದ್ದೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನಂತರ ಬೇರೆ ಏನಾದ್ರೂ ಮಾಡೋಣ ಸೈಡ್ಗೆ ಅಂತೇಳಿ ಅನ್ನ ಮುದ್ದೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಮತ್ತು ಇವತ್ತು ನಾನು ಸ್ಪೆಷಲಾಗಿ ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮೊಬೈಲಲ್ಲಿ, ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾನೆ ಇದ್ದೆ, ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಾಗುತ್ತೆ ಬೆಳ್ಳುಳ್ಳಿ ಕಬಾಬ್ ಅಂತೇಳಿ. ಸೊ ಹಾಗಾಗಿ ಇವತ್ತು ನಾನು ಟ್ರೈ ಮಾಡೋಣ ಅಂದ್ಕೊಂಡು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಆದರೆ ರಿಸಲ್ಟ್ ಅಂತೂ ಸಖತ್ತಾಗಿ ಬಂತು. ನಾನು ಸ್ವಲ್ಪ ಬೇರೆ ಮಿಕ್ಸ್ ಮಾಡಿದೆ, ಅಂದರೆ ಅವರು ಕಬಾಬ್ ಪೌಡರ್ ಹಾಕಿರಲಿಲ್ಲ. ನಾನು ಇವತ್ತು ಕಬಾಬ್ ಪೌಡರ್ನು ಕೂಡ ಮಿಕ್ಸ್ ಮಾಡಿ ಮಾಡಿದೆ. ಎಷ್ಟು ಚೆನ್ನಾಗಿತ್ತಂದರೆ, ನಾವು ಹೋಟೆಲಲ್ಲಿ ತರ್ತೀವಲ್ಲ ರೆಸ್ಟೋರೆಂಟ್ಗಳಲ್ಲೆಲ್ಲ ಕಬಾಬ್ನ, ಆ ರೀತಿಯೇ ಟೇಸ್ಟ್ ಕೊಡ್ತಿತ್ತು. ಸೊ ನನಗಂತೂ ಫೈನಲಿ ತುಂಬಾ ಇಷ್ಟ ಆಯಿತು ಕಬಾಬ್ ಅಂತೂ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ನಮ್ಮನೇಲಿ ಬೆಳಿಗ್ಗೆ ಸಾಂಬಾರೇ ಉಳಿದಿತ್ತು, ಮೊಳಕೆ ಕಾಳು ಸಾಂಬಾರು. ಅದಕ್ಕೇ ಏನಾದರೂ ಒಂದು ಜ್ಯೂಸ್ ಮತ್ತು ಕಬಾಬ್ನ ಮಾಡ್ಕೊಳ್ಳೋಣ, ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತು ಸಾಂಬಾರು ಮಾಡೋ ಕೆಲಸ ಇರಲಿಲ್ವಲ್ಲ, ಸಾಂಬಾರು ಉಳ್ಕೊಂಡಿತ್ತಲ್ಲ, ಹಾಗಾಗಿ ಕಬಾಬ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವಾಗ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಮಿಕ್ಸಿ ಜಾರ್ಗೆ ಅರ್ಧ ಇಂಚಷ್ಟು ಚಕ್ಕೆ, ಒಂದೆರಡು ಲವಂಗ ತೊಗೊಂಡಿದ್ದೀನಿ, ಮತ್ತು ಒಂದು 4ರಿಂದ 5 ಹಸಿಮೆಣ್ಸಿಕಾಯಿ, ನಾನು ಹಣ್ಣಾಗಿರುವಂಥ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಮತ್ತು 4ರಿಂದ 5 ಕಡ್ಡಿ ಕೊತ್ತಂಬರಿ ಸೊಪ್ಪು, ಮತ್ತು ಒಂದೆರಡು ಕಡ್ಡಿ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1.5 ಇಂಚಷ್ಟು ಶುಂಠಿ, ಎರಡು ಬೆಳ್ಳುಳ್ಳಿ ನೀವು ಹಾಕ್ಕೊಳ್ಳಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೊದಲೇ ತರಿಸ್ಬಿಟ್ಟಿದ್ದೆ. ಸೊ ಮೊದಲು ನನಗೆ ಬೆಳ್ಳುಳ್ಳಿ ಕಬಾಬ್ ಮಾಡೋ ಐಡಿಯಾ ಇರಲಿಲ್ಲ. ತಂದಮೇಲೆ ಅಂದ್ಕೊಂಡೆ, ಯಾವಾಗಲೂ ಕಬಾಬ್ ಮಾಡ್ತಾನೆ ಇರ್ತೀವಲ್ವ, ಬೆಳ್ಳುಳ್ಳಿ ಕಬಾಬು ಕೂಡ ಒಂದ್ಸರಿ ಟ್ರೈ ಮಾಡೋಣ, ಯಾಕೆ ಹೊಸ ಟೇಸ್ಟ್ನ ಟ್ರೈ ಮಾಡಬಾರ್ದು ಅಂತ ಹೇಳಿ ನಾನು ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇ ಇಟ್ಕೊಂಡು ನಾನು ಕಬಾಬ್ನ ಟ್ರೈ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಬಂತು. ನಾನು ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸೊ ನೆನಪಿರಲಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೊಪ್ಪಲ್ಲೆಲ್ಲ ನೀರಿನ ಅಂಶ ಇರುತ್ತಲ್ವ, ಆಗ ಅದು ಪೇಸ್ಟ್ ಥರ ಹಾಗಲ್ಲ, ಕಡ್ಡಿ ಕಡ್ಡಿ ಥರ ಸಿಗುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಹೊಸ ಕಿಚನ್. ಹೊಸ ಕಿಚನ್ ಅಂದರೆ ನಾನು ಕಿಚನ್ ಮೇಕ್ ಓವರ್ ಮಾಡಾದಮೇಲೆ ಮಾಡ್ತಾ ಇರುವಂಥ ವೀಡಿಯೋ ಇದು. ಸೊ ನನಗೆ ಇದು ತುಂಬಾ ಖುಷಿ ಕೊಡುತ್ತೆ. ನನಗೇನಪ್ಪ ಅಂದರೆ, ನಾನು ಕಿಚನ್ ಒಳಗಡೆ ಬಂದಾಗ ಅದೇ ಕಿಚನಲ್ಲಿ ಇದ್ದೀನಿ, ಹೊಸ ಕಿಚನಿಗೆ ಬಂದೇನೋ, ಯಾವುದೋ ಬೇರೆ ಅಡುಗೆ ಮನೆಗೆ ಬಂದೇನೋ ಅಂತ ಅನಿಸುತ್ತೆ. ನಿಮಗೆ ನೋಡಿದಾಗ ಇದು ನಾರ್ಮಲ್ ಥರ ಅನಿಸ್ಬೋದು, ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಕಿಚನು. ನನಗೂ ಕೂಡ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಅದೇ ಕಿಚನ್ ನೋಡಿ ನೋಡಿ ಬೇಜಾರಾಗಿರುತ್ತಲ್ವ, ಸ್ವಲ್ಪ ಪ್ಲೇಸ್ ಎಲ್ಲ ಚೇಂಜ್ ಮಾಡಿದ್ದೀನಿ, ಇಡುವಂಥ ಪಾತ್ರೆಗಳೆಲ್ಲನೂ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿರೋದ್ರಿಂದ ಸೊ ತುಂಬಾ ಚೆನ್ನಾಗಿರುತ್ತೆ. ಈಗ ಗ್ರೈಂಡ್ ಮಾಡ್ಕೊಂಡು ಬಂದೆ. ನಾನು 10 ರುಪೀಸ್ದು ಕಬಾಬ್ ಪೌಡರ್ನ ತರಿಸಿದೆ, ಚಿಕನ್ ಕಬಾಬ್ ಪೌಡರ್. ಅದನ್ನು ಒಂದು ಬೌಲ್ಗೆ ಹಾಕೊಂಡೆ. ಚಿಕನ್ನೆಲ್ಲ ಯಾವುದರಲ್ಲಿ ಮಿಕ್ಸ್ ಮಾಡಿರ್ತೀವಿ ಅದಕ್ಕೆ ನೀವು ಹಾಕ್ಕೊಂಡ್ರೆ ಓಕೆ. ಮತ್ತು ಪುನಃ ನಾನು 10 ರುಪೀಸ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡೆ. ನಾನು 100 ರುಪೀಸಿಗೆ ತರಿಸಿದ್ದೀನಿ. ಅಂದರೆ ಒಂದು 500 ಗ್ರಾಮಷ್ಟು ಇದೆ ಚಿಕನ್ನು. ಅದಕ್ಕೆ ಅಳತೆ ಆಗುವಂಗೆ ನಿಮಗೆ ನಾನಿವತ್ತು ಹೇಳ್ಕೊಡ್ತಾ ಇರುವಂಥದ್ದು. ಒಂದೇ ಒಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ಸೊ ಮೊಟ್ಟೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಆದರೆ ಮೊಟ್ಟೆ ಹಾಕೋದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಕೋಟೆಡು ಕೂಡ ಪೀಸಸ್ಗೆ ಚೆನ್ನಾಗೇ ಅಂಟ್ಕೊಳ್ಳುತ್ತೆ ಮೊಟ್ಟೆ ಹಾಕೋದ್ರಿಂದ. ಹಾಗಾಗಿ ಮೊಟ್ಟೆ ಹಾಕೊಂಡ್ರೆ ಬೆಸ್ಟು. ಒಬ್ಬೊಬ್ಬರು ಎಣ್ಣೆ ಹಾಕಿ ಕಲಿಸ್ತಾರೆ. ಸೊ ಮೊಟ್ಟೆ ಹಾಕಿ ಕಲಿಸಿದಷ್ಟು ಟೇಸ್ಟು ಎಣ್ಣೆ ಹಾಕಿ ಕಲಿಸಿದಾಗ ಬರಲ್ಲ. ಮತ್ತು ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲೆನ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ನಾನಿವತ್ತು ಮಾಡ್ತಾ ಇರುವಂಥದ್ದು ಒಂದು ಸಿಂಪಲ್ ವೀಡಿಯೋ. ಯಾಕಂದರೆ ನಾನು ಕಿಚನ್ ಮೇಕವರ್ ಮಾಡಾದಮೇಲೆ ಆ ಕಿಚನಲ್ಲಿ ಯಾವ ರೀತಿ ಬರುತ್ತೆ ವೀಡಿಯೋ ಅಂತ ಒಂದು ಐಡಿಯಾಸ್ಗೆ ಒಂದು ಸಂಜೆ ಲಾಗ್ನ ಸ್ಟಾರ್ಟ್ ಮಾಡಿದೆ. ಫೈನಲಿ ನನಗೆ ತುಂಬಾ ಖುಷಿ ಬಂತು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ತುಂಬ ಖುಷಿ ಆಯಿತು, ಹಾಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಹೊಸ ಕಿಚನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ನನಗಂತೂ ಲೈಟಿಂಗ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ಮತ್ತು ಗ್ರೀನ್ ಗ್ರೀನ್ ಪಾಟ್ಸ್ಗಳೆಲ್ಲ ತರಿಸಿದ್ದೀನಿ. ಅಲ್ಲಲ್ಲೆಲ್ಲ ಡೆಕೋರೇಟಿವ್ ಆಗಿ ಎಲ್ಲ ಐಟಮ್ಸ್ಗಳನ್ನ ಇಟ್ಟಿರೋದ್ರಿಂದ ಸ್ವಲ್ಪ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ನೋಡಿ ಗ್ರೀನ್ ಗ್ರೀನಾಗಿ ಕಾಣಿಸ್ತೈತೆ, ಬಟ್ ಎಣ್ಣೆಗೆ ಹಾಕ್ದಾಗಂತೂ ರೆಡ್ಡಾಗಿ ಬಂತು, ಜ್ಯೂಸಿ ಜ್ಯೂಸಿಯಾಗೆ ಬರ್ತು ಅಂತ ಹೇಳ್ಬೋದು. ಸೊ ಇವಾಗ ಎಲ್ಲನೂ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಕಬಾಬ್ ಪೌಡಲ್ಲೇ ಉಪ್ಪಿರೋದ್ರಿಂದ ನೀವು ಜಾಸ್ತಿ ಉಪ್ಪು ಹಾಕೋಬಿಟ್ರೆ ಕಬಾಬು ಫುಲ್ಲು ಉಪ್ಪಾಗ್ಬಿಡುತ್ತೆ.
ಸೊ ಹಾಗಾಗಿ ನಾನು ರುಬ್ಕೊಂಡಿರುವಂಥ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು, ಒಬ್ಬೊಬ್ಬರು ಕಾರ್ನ್ಫ್ಲೋರ್ ಹಾಕೋತಾರೆ, ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡಿಲ್ಲ. ಕಾರ್ನ್ಫ್ಲೋರ್ ಹಾಕೋದನ್ನು ನೀವು ಮಾಡ್ಕೊಳ್ಳಿ ಕಬಾಬ್ನ. ಸೊ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪೀಸಸ್ ಸ್ವಲ್ಪ ದೊಡ್ಡ ದೊಡ್ಡ ಅನಿಸ್ತಾಯಿತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಸಣ್ಣ ಪೀಸ್ ಮಾಡಿಕೊಂಡೆ. ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಡೈರೆಕ್ಟ್ ನೀವು ಪೀಸಸ್ನ ಈ ರೀತಿ ಕಲಿಸ್ಬಿಟ್ಟು ಎಣ್ಣೆ ಒಳಗಡೆ ಹಾಕೊಂಡಾಗ ಅಷ್ಟು ಟೇಸ್ಟ್ ಬರಲ್ಲ, ಒಳಗಡೆ ಬೆಂದಿರಲ್ಲ. ಸೊ ಎಲ್ಲ ಖಾರ ಹುಳಿ ಎಲ್ಲ ಹಿಡಿಬೇಕು ಅಂದರೆ ಮಿನಿಮಮ್ ಹಾಫ್ ಆನ್ ಅವರ್ ಆದರೂ ಕಬಾಬ್ ಹಿಟ್ಟನ್ನ ಕಲಿಸ್ಬಿಟ್ಟು ಹಾಗೆ ಇಟ್ಬಿಡಿ, ಚೆನ್ನಾಗಿ ಮೆಲ್ಟಾಗುತ್ತೆ. ಆ ರೀತಿ ಇಟ್ಟರೆ ಕಬಾಬ್ ಒಂದು ಒಳ್ಳೆ ಟೇಸ್ಟ್ ಕೊಡೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಹಿಡಿಯೋ ರೀತಿ ಎಲ್ಲನೂ ಕೂಡ ಕೈಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕೋದ್ರೆ ಆ ಪೀಸಸ್ ಎಲ್ಲ ಪೂರ್ತಿ ಅದು ಕವರ್ ಆಗಲ್ಲ, ಹಾಗಾಗಿ ಕೈಯಲ್ಲಾದರೆ ನೀಟಾಗಿ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀಟಾಗಿ ಎಲ್ಲ ಫಿಲಪ್ ಮಾಡಿದ್ದೀನಿ ಎಲ್ಲ ಪೀಸಸ್ಗೂ ಮಸಾಲೆನ ಎಲ್ಲ ಒಂದು ಸೈಡ್ಗೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು pure orange juice ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಡೈಲಿ ನೀವು ಒಂದು ಜ್ಯೂಸ್ನ ಕುಡಿಯೋದನ್ನು ರೂಢಿ ಮಾಡ್ಕೊಳ್ಳೋದ್ರಿಂದ ಸಣ್ಣ ಆಗೋದು ಅಷ್ಟೇ ಅಲ್ಲ, ಬಾಡಿಯಲ್ಲಿ ನೀರಿನ ಅಂಶ ಉಳ್ಕೊಳ್ಳುತ್ತೆ, ಫ್ರೆಶ್ನೆಸ್ ಅನಿಸುತ್ತೆ. ಇವಾಗ ಹಣ್ಣು ತಿನ್ನಲ್ಲ ಅನ್ನೋರು ಈ ರೀತಿ ಜ್ಯೂಸ್ ಮಾಡ್ಕೊಂಡು ತಿನ್ಬೋದು. ಆ್ಯಕ್ಚುಲಿ ನಮ್ಮನೇಲಿ ಯಾರಿಗೂ ಕೂಡ ಹಣ್ಣು ತಿನ್ನೋದು ಅಂದರೆ ಇಷ್ಟನೇ ಆಗಲ್ಲ, ಅದಕ್ಕೋಸ್ಕರ ನಾವೇ ಒಂದು ಚೇಂಜ್ ಮಾಡ್ಕೊಂಡ್ವಿ. ಯಾಕಂದರೆ ನಾವು ಆರೋಗ್ಯವಾಗಿರಬೇಕು ಅಂದರೆ ನಮ್ಮ ದೇಹದಲ್ಲಿ ಹಣ್ಣು ಎಲ್ಲ ಇರಲೇಬೇಕು, ಹಣ್ಣು ಸೊಪ್ಪು ತರಕಾರಿ ಎಲ್ಲ ತಿನ್ನಬೇಕಲ್ವ. ಹಾಗಾಗಿ ಹಣ್ಣನ್ನು ತಿನ್ನೋದ್ರ ಬದಲು ಜ್ಯೂಸೇ ಮಾಡ್ಕೊಂಡು ಕೂಡ ಕುಡಿಯೋಣ. ಮತ್ತು ಡ್ರೈ ಫ್ರೂಟ್ಸು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀವಿ, ಯಾರಪ್ಪ ತಿನ್ನೋರು ಅಂತೇಳಿ. ಹಾಗಾಗಿ ನಾವು ಸ್ಮೂದಿ ಮಾಡ್ಕೊಂಡು ಕುಡಿಯೋದ್ರಿಂದ ಡ್ರೈ ಫ್ರೂಟ್ಸು ಕೂಡ ನಮ್ಮ ಬಾಡಿಗೆ ಹೋಗುತ್ತೆ. ಹಾಗಾಗಿ ಇವತ್ತು ಸಂಜೆ evening vlog ನಾನು pure orange juice ನ ಮಾಡ್ತಾಯಿದ್ದೀನಿ. ಈ ರೀತಿ ಮಧ್ಯಕ್ಕೆ ನೀವು ಸೀಳ್ಬಿಟ್ಟು ಅದಕ್ಕಿಂತ ಮುಂಚಿತವಾಗಿ ನಾವು ನಿಂಬೆಹಣ್ಣ ಉಜ್ಜುತ್ತೀವಲ್ಲ, ಒಂದ್ಸರಿ ಉಜ್ಜಿಬಿಡಿ, ಅದು ಸ್ಮೂತ್ ಬರುತ್ತೆ. ಆ ಸ್ಮೂತ್ ಬಂದಾಗ ನೀಟಾಗಿ ಈ ರೀತಿ ನಿಂಬೆಹಣ್ಣು ಹಿಂಡ್ತೀವಲ್ಲ, ಆ ರೀತಿಯೇ ಹಿಂಡ್ಕೋಬೋದು. ತುಂಬಾ ಈಸಿ. ಆ ಹೋಳಲ್ಲಿರುವಂಥ ರಸ ಎಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಒಂದ್ಸರಿ ಟ್ರೈ ಮಾಡ್ಬೋದು. ನಾವು ಅನ್ಕೋತೀವಿ ಈ ರೀತಿ ಹಿಂಡಕ್ಕೆ ಹೋದರೆ ಹಣ್ಣಿಂದೆಲ್ಲ ಟೇಸ್ಟೆಲ್ಲ ಹೊಟ್ಟೋಗುತ್ತೆ, ಅದರಲ್ಲೇ ಉಳ್ಕೊಬಿಡುತ್ತೆ ಹಣ್ಣಿನ ಪೀಸಸ್ ಎಲ್ಲ ಅಂತ ಅನ್ಕೋತೀವಿ. ಸೊ ಒಂದ್ಸರಿ ನೀವು ನಿಂಬೆಹಣ್ಣು ಥರ ಉಜ್ಜಿದ್ರೆ ಸಾಕು, ಹಣ್ಣಲ್ಲಿರುವಂಥ ರಸ ಎಲ್ಲ ಬಿದ್ದುಬಿಡುತ್ತೆ. ಇದನ್ನು ನಾನು ನೀಟಾಗಿ ಸೋಸ್ಕೊಂಡು ಒಂದು ಬೌಲಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡೆ. ಸ್ವಲ್ಪ ಕೋಲ್ಡ್ ಇದ್ದರೆ ಚೆನ್ನಾಗಿರುತ್ತಲ್ವ, ಅದರಲ್ಲೂ ಈ ಬಿಸಿ ಬಿಸಿ ವಾತಾವರಣದಲ್ಲಂತೂ ಕೋಲ್ಡ್ ಜ್ಯೂಸ್ ಕುಡಿತಾರೆ ಅಂದರೆ ತುಂಬ ಕೋಲ್ಡ್ ಜ್ಯೂಸು ಕೂಡ ನೀವು ಕುಡಿಯೋದಕ್ಕೆ ಹೋಗಬೇಡಿ, ಆರೋಗ್ಯಕ್ಕೆ ಹಾನಿಕರ. ಯಾಕಂದರೆ ನಾವು ಕೋಲ್ಡ್ ಜ್ಯೂಸ್ ಕುಡಿತಾ ಕುಡಿತಾ ತಲೆಗೆ ಲಕ್ವ ಹೊಡೆಯಿತು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗ್ಬಿಡುತ್ತೆ. ದಯವಿಟ್ಟು ಯಾರು ಕೂಡ ತುಂಬ ಕೋಲ್ಡ್ ಇರೋ ಜ್ಯೂಸನ್ನ ಕುಡಿಬೇಡಿ. ಫ್ರಿಜ್ಜಿಂದ ತೆಗೆದು ಒಂದು 10 ಮಿನಿಟ್ಸ್ ಆದಮೇಲೆ ಜ್ಯೂಸ್ ಕುಡಿದ್ರೆ ಓಕೆ, ಸ್ವಲ್ಪ ಕೋಲ್ಡ್ ಇದ್ದರೆ ಸಾಕು. ಒಬ್ಬೊಬ್ರು ಏನು ಮಾಡ್ತಾರೆ, ಈ ಸೆಕೆಲಂತೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಎಲ್ಲಾದರೂ ಹೊರಗಡೆಯಿಂದ ಬಂದ ತಕ್ಷಣ ನೀರನ್ನ ತಗೊಂಡು ಫ್ರಿಜ್ ನೀರು ಕುಡಿತಾರೆ. ಸೊ ಆ ರೀತಿ ಮಾಡಬೇಡಿ, ಸ್ಟ್ರೋಕ್ ಹೊಡೆಯೋ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ. ನಾನು ಸುಮಾರು ಕಡೆ ನೋಡಿದ್ದೀನಿ. ದಯವಿಟ್ಟು ಆ ತಪ್ಪನ್ನ ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ನಾನು ಜ್ಯೂಸನ್ನ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಕೋಲ್ಡ್ ಆಗಲಿ ಅಂತೇಳಿ. ಅಷ್ಟರಲ್ಲಿ ನಾನು ಕಬಾಬ್ನ ಹಾಕೋತೀನಿ. ಸಾಂಬಾರು ಇರೋದ್ರಿಂದ ಇವತ್ತು ಸಾಂಬಾರು ಮಾಡೋ ಕೆಲಸ ಇಲ್ಲ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಇಟ್ಕೊಳ್ಳಿ. ಈ ಕಬಾಬ್ ಎಣ್ಣೆನ ಯಾವ ಅಡುಗೆಗೂ ಯೂಸ್ ಮಾಡೋಕ್ಕಾಗಲ್ಲ. ಯೂಸ್ ಮಾಡ್ಬೋದು, ಬಟ್ ಆ ಟೇಸ್ಟು ಯಾರಿಗೂ ಕೂಡ ಇಷ್ಟ ಆಗಲ್ಲ. ಇನ್ನೊಂದು ಸರಿ ಕಬಾಬ್ ಮಾಡಿದಾಗ ಯೂಸ್ ಮಾಡಿಕೊಂಡು ಎಣ್ಣೆನ ಚೆಲ್ಬಿಡಬೇಕು. ಯಾಕಂದರೆ ಎಣ್ಣೆನ ಜಾಸ್ತಿ ಬಿಸಿ ಮಾಡಿದಷ್ಟು, ನಾವು ಈ ರೀತಿ ಎಣ್ಣೆನ ಫ್ರೈ ಮಾಡಿದಷ್ಟು ಅದು ವಿಷ ಆಗಿ ಪರಿಣಮಿಸುತ್ತೆ. ಯಾಕಂದರೆ ಎಣ್ಣೆಗೆ ಪೆಟ್ರೋಲಿಯಂ ಅಂಶ ಮಿಕ್ಸ್ ಮಾಡೋದ್ರಿಂದ ನಾವು ಆದಷ್ಟು ಎಣ್ಣೆನ ಜಾಸ್ತಿ ಜಾಸ್ತಿ ನೀವು ಬೇಯಿಸೋದಕ್ಕೆ ಹೋಗಬಾರ್ದು. ಹಾಗಾಗಿ ಇನ್ನೊಂದು ಸರಿ ಕಬಾಬ್ ಮಾಡಿಕೊಂಡು ಅದನ್ನು ಚೆಲ್ಬಿಟ್ರೆ ಒಳ್ಳೇದು. ಯಾಕಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ನಾವು ಕಬಾಬ್ನ ಹಾಕಬೇಕಾದ್ರೆ ಸೆಕೆಂಡ್ ಟೈಮ್, ಮೂರನೇ ಟೈಮ್ ಹಾಕಬೇಕಾದ್ರೆ ಗಟ್ಟಿ ಬರುತ್ತೆ ಎಣ್ಣೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಆ ರೀತಿ ಎಣ್ಣೆ ತಿಂತಾಯಿದ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಇವಾಗ ನಾನು ಕಬಾಬ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ಕಬಾಬೆಲ್ಲ ಹಾಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು, ಫ್ಲೇವರು ಕೂಡ ಸಖತ್ತಾಗಿತ್ತು. ನಮ್ಮನೇಲಿ ತುಂಬ ದಿನ ಆಗಿತ್ತು ಕಬಾಬ್ ಮಾಡಿ, ಇವತ್ತು ಯಾಕೋ ಗೊತ್ತಿಲ್ಲ ಕಬಾಬ್ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಾಡ್ಕೋತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಗ್ರೀನ್ ಗ್ರೀನ್ ಆಗಿತ್ತು ನಾನು ಮಿಕ್ಸ್ ಮಾಡಬೇಕಾದ್ರೆ, ಆದರೆ ನೋಡಿ ಎಲ್ಲ ರೆಡ್ ರೆಡ್ ಥರ ಹಾಕ್ತೈತೆ. ಸೊ ತುಂಬಾ ಚೆನ್ನಾಗಿತ್ತು. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಳ್ಳೋದಕ್ಕೆ ಹೋಗಿದ್ರೆ ಒಳಗಡೆ ಪೀಸಸ್ಸು ಬೆಂದಿರಲ್ಲ. ಹಾಗಾಗಿ ನೀವು ಆದಷ್ಟು ತುಂಬ ಕಡಿಮೆ ಫ್ಲೇಮಲ್ಲೂ ಮಾಡ್ಕೋಬೇಡಿ, ಹೆಚ್ಚು ಫ್ಲೇಮಲ್ಲೂ ಇಟ್ಕೋಬೇಡಿ ಸ್ಟವ್ನ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಂಡ್ರೆ ಒಂದು ಹದಕ್ಕೆ ಬರುತ್ತೆ, ಜ್ಯೂಸಿ ಜ್ಯೂಸಿಯಾಗಿ. ಹಳ್ಳಿಯಲ್ಲಿ ಹೇಳ್ತಾರೆ ಚೆನ್ನಾಗೇ ತುಪ್ಪ ಬಿಟ್ಕೊಂಡೈತೆ ಕಬಾಬ್ ಅಂತ. ಹಂಗಿದ್ರೆ ತುಪ್ಪ ಬಿಟ್ಕೊಂಡಿದೆ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಹಳ್ಳಿಗಳ ಭಾಷೆಯಲ್ಲಿ ಹೇಳಿದ್ದು ನಾನು. ಆ ರೀತಿ ಇದ್ರೇ ಕಬಾಬ್ಗೆ ಒಂದು ಚೆಂದ. ಇದಕ್ಕೆ ಖಾರ ಮತ್ತು ಈರುಳ್ಳಿ ಮಿಕ್ಸ್ ಮಾಡ್ಕೊಂಡು ತಿಂತಾರಂತೂ ಅದ್ಭುತ, ಕಬಾಬ್ ಅಂತೂ ಸಖತ್ತಾಗಿರುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಕಬಾಬ್ ಅಂತೂ ರೆಡಿಯಾಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಜ್ಯೂಸಿ ಜ್ಯೂಸಿಯಾಗಂತೂ ಕಾಣಿಸ್ತೈತೆ. ಒಂದು ಪೀಸ್ನ ನೀವು ಓಪನ್ ಮಾಡಿದಾಗ ಅದು ಜ್ಯೂಸಿ ಥರ ನೀರು ಥರ ಕಾಣಿಸುತ್ತೆ, ಒಳಗಡೆ ಎಣ್ಣೆ ಥರ ಕಾಣಿಸುತ್ತೆ. ಆ ರೀತಿ ಇದ್ದರೆ ಸೊ ತುಂಬಾ ಚೆನ್ನಾಗೇ ಬೆಂದಿದೆ ಅಂತಲೇ ಅರ್ಥ. ಸೊ ಇವಾಗ ಎಲ್ಲನೂ ಕೂಡ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಉಳ್ಕೊಂಡ್ರೂ ಕೂಡ ಕಬಾಬು ಒಳ್ಳೆ ಟೇಸ್ಟ್ ಕೊಡಲ್ಲ. ತೇಗ್ತಾಗೆಲ್ಲ ನಾವು ಅದೇ ಕಬಾಬ್ ಫ್ಲೇವರ್ ಬಂದಾಗ ಕಬಾಬೇ ಬೇಡಪ್ಪ, ತಿನ್ನೋದನ್ನೇ ಬಿಟ್ಬಿಡಬೇಕು ಅಂತ ಅನಿಸುತ್ತೆ. ಆ ರೀತಿ ಮಾಡ್ಕೋಕೆ ಹೋಗಬೇಡಿ. ನೀಟಾಗಿ ಎಲ್ಲ ಎಣ್ಣೆ ಸೋರೋವರೆಗೂ ಸ್ವಲ್ಪ ನೀಟಾಗಿ ಸೋಸ್ಬಿಡ್ತೀನಿ. ಸೊ ಕಬಾಬು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ.
ಸೊ ಫೈನಲಿ ಕಬಾಬ್ ಅಂತೂ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ನಮಗಂತೂ ತುಂಬಾ ಇಷ್ಟ ಆಯಿತು. ಬಟ್ ನಾನು ನೋಡಿರುವಂಥ ವೀಡಿಯೋದಲ್ಲಿ ಕಬಾಬ್ ಪೌಡರ್ನ ಹಾಕಿರಲಿಲ್ಲ, ಆದರೆ ನಾನು ಕಬಾಬ್ ಪೌಡರ್ನ ಹಾಕಿದ್ದೀನಿ. ಆದರೆ ಇನ್ನು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಕಾರ್ನ್ಫ್ಲೋರ್ ಆಗಲಿ, ಅಕ್ಕಿ ಹಿಟ್ಟಾಗಲಿ, ಮೈದಾ ಹಿಟ್ಟಾಗಲಿ, ಇಲ್ಲ ಕಡಲೆ ಹಿಟ್ಟಾಗಿ ಏನೂ ಕೂಡ ಮಿಕ್ಸ್ ಮಾಡಿಲ್ಲ. ನೀವೇ ನೋಡಿರ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡಿರುವಂಥ ಬೆಳ್ಳುಳ್ಳಿ ಕಬಾಬ್. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ನಾನು ಒಂದು 100 ರುಪೀಸಿಗೆ ತರಿಸಿದೆ, ಅಂದರೆ ಒಂದು 500 ಗ್ರಾಮಷ್ಟು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದನ್ನು ನೋಡಿಕೊಂಡು ನೀವು ತರಿಸ್ಕೋಬೋದು. ಸೊ ತುಂಬಾ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು ಈ ಥರ ಕಬಾಬ್ನ. ಯಾವಾಗಲೂ ಒಂದೇ ರೀತಿ ಕಬಾಬ್ ತಿಂದಿರ್ತೀವಲ್ವ, ಈ ರೀತಿ ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ನಾನು ಒಂದು ಮುಖ್ಯವಾದ ವಿಷಯವನ್ನು ನಿಮಗೆ ಹೇಳಬೇಕು. ಮನುಷ್ಯ ಅದನ್ನು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಒಂದು ನಿರ್ಧಾರ ತಗೋಬೇಕು ಅಂತ ಅಂದರೆ, ಯಾವುದಾದ್ರೂ ಒಂದು ಹೊಸ ಕೆಲಸಕ್ಕೆ ಕೈ ಹಾಕಬೇಕು ಅಂದರೆ ದಯವಿಟ್ಟು ನೀವು ತಾಳ್ಮೆಯಿಂದ ಯೋಚನೆ ಮಾಡಿ ಆ ನಿರ್ಧಾರವನ್ನು ತಗೊಳ್ಳಿ. ಯಾವಾಗಲೂ ಅಷ್ಟೇ ಆತುರ ಪಟ್ಕೊಂಡು ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ, ಯೋಚನೆ ಮಾಡಿಲ್ಲ ಅಂದರೆ ಆ ಕೆಲಸ ಯಾವಾಗಲೂ ಕೂಡ ಸಕ್ಸಸ್ ಆಗಲ್ಲ. ದಯವಿಟ್ಟು ಆ ಕೆಲಸ ಮಾಡಿದ್ರೆ ಏನು ಪರಿಣಾಮ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದೆರಡು ಜನದ ಹತ್ರ ವಿಚಾರಿಸಿ. ಫಾರ್ ಎಕ್ಸಾಂಪಲ್, ಒಂದು ಸ್ನೇಹ ಮಾಡಬೇಕು ಅಂದರೂ ಅಷ್ಟೇ, ಆ ವ್ಯಕ್ತಿಯನ್ನು ಸ್ನೇಹ ಮಾಡಬೇಕು ಅಂತಂದಾಗ ನಾವು ಆ ವ್ಯಕ್ತಿ ಹೇಗೆ ಅಂತ ನಾವು ಒಂದಿಬ್ಬರ ಹತ್ರ ವಿಚಾರಿಸಿ ಸ್ನೇಹ ಮಾಡ್ತೀವೋ, ಅದೇ ರೀತಿ ನಾವು ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ ಅಂತಂದಾಗ ನಾವು ಯೋಚನೆ ಮಾಡಿ ತಿಳ್ಕೊಂಡು ಆ ಕೆಲಸಕ್ಕೆ ಕೈ ಹಾಕೋದ್ರಿಂದ ಅದರಲ್ಲಿ ನಾವು ಸಕ್ಸಸ್ ಕಾಣ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾವಾಗಲೂ ಅಷ್ಟೇ, ನಾನು ಅಷ್ಟೇ ಆತುರ ಪಡೋದು ಜಾಸ್ತಿ. ಇತ್ತೀಚೆಗೆ ಸ್ವಲ್ಪ ನಾನು ಯೋಚನೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಆತುರ ಮಾಡೋದು, ಆ ಕೆಲಸದಲ್ಲಿ ಸಕ್ಸಸ್ಸೇ ಆಗಲ್ಲ. ಯಾವಾಗಲೂ ಅಷ್ಟೇ, ನಾವು ಒಂದು ಕೆಲಸ ಕೈ ಹಾಕ್ತಾಯಿದ್ದೀವಿ, ಅದರಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ಯೋಚನೆ ಮಾಡಿ ಅದು ತಪ್ಪಾ ಸರಿನಾ ಅಂತ ತಿಳ್ಕೊಂಡು ಆ ಕೆಲಸ ಕೈ ಹಾಕೋದ್ರಿಂದ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಕಬಾಬ್ ಅಂತೂ ರೆಡಿಯಾಗಿದೆ. ನಾನು ಬೆಳಿಗ್ಗೆನೇ ಮೊಳಕೆ ಸಾಂಬಾರು ಮಾಡಿದ್ರಿಂದ ಆ ಸಾಂಬಾರೇ ಉಳ್ಕೊಂಡಿದೆ. ಆ ಸಾಂಬಾರ್ಗೆ ಅನ್ನ ಮುದ್ದೆ ಎಲ್ಲ ಮಾಡಿದೆ. ಸೈಡ್ಗೆ ಕಬಾಬು ಕೂಡ ರೆಡಿ ಮಾಡಿದ್ದೀನಿ. ಸೊ ಟೇಸ್ಟ್ ಅಂತೂ ಸಖತ್ತಾಗಿದೆ, ಕಾಂಬಿನೇಷನು ಕೂಡ ಸೂಪರಾಗಿದೆ. ಮೊಳಕೆ ಕಾಳು ಸಾಂಬಾರು, ಮುದ್ದೆ ಜೊತೆಗೆ ಅನ್ನ, ಜೊತೆಗೆ ನಂಚ್ಕೊಳ್ಳೋದಕ್ಕೆ ಕಬಾಬು. ಸೊ ಸಖತ್ತಾಗಿರುತ್ತಲ್ವಾ. ಲಾಸ್ಟಲ್ಲಿ ಇವಾಗ ಇದನ್ನೆಲ್ಲ ತಿಂದಿರ್ತೀವಿ, ಇದು ಸ್ವಲ್ಪ ಡೈಜೆಷನ್ ಆಗಬೇಕಾದ್ರೆ ಏನಾದರೂ ಲಿಕ್ವಿಡ್ ತಗೊಂಡ್ರೆ ಬಾಡಿಗೆ ಸೊ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಡೈಜೆಷನ್ ಆಗುತ್ತೆ ಬೇಗನೆ. ಅದಕ್ಕೋಸ್ಕರ ನಾನು ಈ ಊಟದ ಜೊತೆಗೆ ನಾನು pure orange ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ಫಸ್ಟೇ ಹೇಳ್ದೆ ನಿಮಗೆ. ಮತ್ತು ನೀವು ಪ್ಯೂರ್ ಫ್ರೂಟ್ ಜ್ಯೂಸ್ ಮಾಡಬೇಕಾದ್ರೆ ಆದಷ್ಟು ನೀವು ಸಕ್ಕರೆನ ಕಂಟ್ರೋಲ್ ಮಾಡಿ. ಇಲ್ಲ ನಾನು ಸಪ್ಪೆ ಕುಡಿಯೋದಕ್ಕಾಗಲ್ಲ ಅಂದರೆ ಒಂದು ಅರ್ಧ ಸ್ಪೂನು ನೀವು ಸಕ್ಕರೆ ಹಾಕೊಂಡ್ರೆ ಓಕೆ. ಆದರೆ ನಾನು ಸಕ್ಕರೆ ಏನೂ ಕೂಡ ಮಿಕ್ಸ್ ಮಾಡಿಲ್ಲ, ಜಸ್ಟ್ ಪ್ಯೂರ್ ಜ್ಯೂಸ್ ರಸ ತೆಗೆದು ಅದನ್ನು ಪ್ಯೂರಾಗಿ ತಗೊಳ್ತಾ ಇರೋದು. ಇದಕ್ಕೆ ನೀವು ಚಿಯಾ ಸೀಡ್ಸ್ನ ಹಾಕೋಬೋದು. ನಾನು ಸ್ವಲ್ಪ ತಗೊಂಡಿದ್ದೆ, ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ನಾನು ಚಿಯಾ ಸೀಡ್ಸ್ನ ಹಾಕಲಿಲ್ಲ. ಸೊ ಫ್ರೆಂಡ್ಸ್, ನನ್ನ ಇವತ್ತಿನ ಸಂಜೆಯ ಲಾಗ್ ಇದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye.